ಅಪ್ಪ ಅಮ್ಮ ಹೋದ್ರು ಅಲ್ಲ, ಬೆಳಗ್ಗೆ ಆದ್ರೆ ಬೋರ್ ಅನ್ನಿಸ್ತಾ ಇದೆ. ಮನೇಲಿ ಎಲ್ಲ ಖಾಲಿ ಆಗೋದ್ರೇನೋ ಅನ್ನೋ ಫೀಲ್ ಆಗ್ತಾ ಇದೆ. Because ಮನೆ ತುಂಬ್ದಾಗೆ ಅನ್ನಿಸ್ತಾ ಇತ್ತು ಅಂಡ್ ಕೈ ತುಂಬ ಕೆಲ್ಸ ಇತ್ತು, ಸ್ವಲ್ಪನೂ ಬಿಡುವಾಗ್ತಾ ಇರ್ಲಿಲ್ಲ. ಹಾಗನ್ಬಿಟ್ಟು ಇವಾಗ ಕೆಲ್ಸ ಇಲ್ಲ ಅಂತ ಅಲ್ಲ, ಬಟ್ ಏನೋ ಮನ್ಸಿಗೆ ಏನೋ ಒಂಥರ ಸಮಾಧಾನ ಇರ್ತಿತ್ತು, ಮನೇಲಿ ಎಲ್ಲರೂ ಇದ್ದೀವಪ್ಪ ಅನ್ನೋ ರೀತಿನಲ್ಲಿ. ಆ್ಯಂಡ್ ನಮ್ ಚಿಂಟು ಸಹ ಖುಷಿ ಖುಷಿಯಾಗಿ ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡ್ಕೊಂಡು ಇದ್ದ. ಸೊ ಹಾಗಾಗಿ ಇವಾಗ ಆಲ್ ಆಫ್ ಎ ಸಡನ್ ಅವರಿಬ್ರು ಊರಿಗೆ ಹೋದ್ರು ಅಲ್ಲ, ಮನೆ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಅದೇ ಬೇಜಾರಲ್ಲಿ ಎದ್ದು ಕೆಳಗಡೆ ಹೋದೆ. ಆ್ಯಂಡ್ ಇವತ್ತಿನ ದಿನ ಈ ಸೂರ್ಯ ಈ ರೀತಿ ಕಾಣ್ತಾ ಇತ್ತು ಉದಯ ಆಗುವಾಗ. ಸೊ ಒಂಥರ ಆರೆಂಜಿಶ್ ಆಗಿ ನನಗೆ ತುಂಬಾ ಇಷ್ಟ ಆಯ್ತು. ಅದಕ್ಕೇನೆ ನಿಮ್ಗೂ ತೋರ್ಸೋಣ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡಿ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ ಸಪೋರ್ಟ್ ಹೀಗೆ ಇರ್ಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
Good morning guys. Hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ನೋಡಿ ಗಾಯ್ಸ್, ಸೂರ್ಯ ಎಷ್ಟು ಚಂದ ಉದಯಿಸ್ತಾ ಇದ್ದಾನೆ. ಸ್ವಲ್ಪ ತಣ್ಣಗಿದೆ ವಾತಾವರಣ, ಆದರೆ ಕೆಲಸ ತುಂಬ ಇದೆ ಗೈಸ್. ಇವತ್ತು ನನಗೆ ಎಷ್ಟು ಕೆಲಸ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಕೆಲಸ ಇದೆ. ಯಾವಾಗ ಏನು ಮಾಡ್ತೀನಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ನೀವೆಲ್ಲ ಅಂದ್ಕೊಂಡಿದ್ದೀರಾ ನಾನು ಇವಾಗ ಎದ್ದು ಬಂದಿದ್ದೀನಿ ಅಂತ. ಖಂಡಿತವಾಗ್ಲೂ ಇಲ್ಲ ಗಾಯ್ಸ್, ನಾನು ಎದ್ದಿರೋದು 5 ಗಂಟೆಗೆ. 5 ಗಂಟೆಗೆ ಎದ್ದು ಬಂದು ಪಲ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು, then ಅಡುಗೆ ಮನೆ ಕೆಲಸ, ತಿಂಡಿಗೆ ಏನೇನು ಬೇಕೆಲ್ಲ ರೆಡಿ ಮಾಡಿಕೊಂಡು, ಬಟ್ಟೆ ಎಲ್ಲ ನೆನೆ ಹಾಕಿ, ಸೊ ಇವಾಗ ಸ್ವಲ್ಪ ಬಟ್ಟೆನೂ ಒಗ್ದಾಗಿದೆ ಗೊತ್ತಾ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ಇವತ್ತು ಆ್ಯಕ್ಚುಲಿ ವ್ಲಾಗ್ನ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೂ ಇವತ್ತೊಂದು ಇಂಪಾರ್ಟೆಂಟಾಗಿ ಏನೋ ಒಂದು ಮಾಡಿಸ್ತಾ ಇದ್ದೀನಿ. ಸೊ ಅದು ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡೆ, ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅದೇನಪ್ಪ ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಸದ್ಯಕ್ಕೆ ಇವಾಗ ನಾನು ಆಲ್ರೆಡಿ ಬಟ್ಟೆ ಒಗ್ದಿದ್ದೀನಿ ಅಂತ ಹೇಳಿದೆ ಅಲ್ವಾ, ಬನ್ನಿ ತೋರಿಸ್ತೀನಿ. ಆ್ಯಂಡ್ ಒಗ್ದಿದ್ದೀನಿ ಅಂದರೆ ಆಲ್ರೆಡಿ ಒಗ್ದು ಆಗಿಲ್ಲ, ಇನ್ನೂ ಪ್ರಾಸೆಸ್ಸಲ್ಲಿ ಇದ್ದೀನಿ, ಒಗಿತಾ ಇದ್ದೀನಿ ನೋಡಿ.
ಸೊ ಈಗ ಒಂದು 4 ಬಟ್ಟೆ ಒಗೆದಿದ್ದೀನಿ ಆ್ಯಂಡ್ ಒಗಿತಾ ಇದ್ದೀನಿ. ಅಷ್ಟರಲ್ಲಿ ನಿಮ್ಮ ನೆನಪಾಯಿತು, ನಿಮಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿ ತೋರಿಸೋಣ ಅಂದ್ಕೊಂಡು ಹಾಗಾಗಿ ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆಲ್ರೆಡಿ ನಾನು ಬಟ್ಟೆ ಒಗೆಯೋ ಟ್ಯಾಂಕಿಗೆ ನೀರು ಮತ್ತು ನಮ್ಮ ಸೋಲಾರ್ ಟ್ಯಾಂಕಿಗೆ ನೀರು ಎಲ್ಲದಕ್ಕೂ ತುಂಬಿಸಿ ಓವರ್ಫ್ಲೋ ಮಾಡಿ ಇಟ್ಟೆ. ಈಗ ಬಟ್ಟೆ ಒಗೆದು ಬಿಡ್ತೀನಿ, ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ, ಆಯಿತಾ ಗೈಸ್? ಸದ್ಯಕ್ಕೆ ಫಸ್ಟ್ ರೌಂಡ್ ಬಟ್ಟೆ ಒಗೆದಾಯಿತು ನೋಡಿ. ಇಷ್ಟು ಬಟ್ಟೆನ ಒಗೆದು ಹಾಕಿದ್ದೀನಿ ಗೈಸ್. ನಮ್ಮನೆ ಯಮುನಾ ಬೇರೆ ಬರ್ತಾ ಇಲ್ಲ. ಒಂದು 8 ಡೇಸಿಂದ ಬಟ್ಟೆ ಎಲ್ಲ ನಾನೇ ಒಗಿತಾ ಇರೋದು, ಬ್ಯಾಚ್ ವೈಸ್ ಮಾಡಿಕೊಂಡು ಒಗಿತಾ ಇದ್ದೀನಿ. ಅವರು ಇವತ್ತು ಬಂದಿಲ್ಲ ಅಂದರೆ ನಾನು ಇನ್ನೊಂದು ಬ್ಯಾಚ್ ಬಟ್ಟೆ ಒಗಿಬೇಕಾಗತ್ತೆ. ಅದು ನನಗೆ ಟೈಮ್ ಇದ್ದರೆ, ಟೈಮ್ ಸಿಕ್ಕಿದ್ರೆ. ಸೊ ನೋಡೋಣ ಏನು ಮಾಡ್ತಾರೆ ಅವರು ಅನ್ನೋದು ಗೊತ್ತಿಲ್ಲ. ಇವಾಗ ಟೈಮ್ ಎಷ್ಟು ಗೊತ್ತಾ ಗೈಸ್? 7:17. ಬನ್ನಿ ಹೋಗಿ ತಿಂಡಿ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ, ತುಂಬಾ ಕೆಲಸ ಇದೆ ಇನ್ನು. ನಾನು ಆಲ್ರೆಡಿ ಏನೇನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಅಂತ ತೋರಿಸೋಣ ಬನ್ನಿ. ನಿಮಗೆಲ್ಲ ಹೇಳಿದೆ ಕಿಚನಲ್ಲಿ ಆಲ್ಮೋಸ್ಟ್ 50% ಕೆಲಸನ ನಾನು ಮಾಡಿಟ್ಟು ಬಂದಿದ್ದೀನಿ ಅಂತ. ಸೊ ಏನೇನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಹಸ್ಬೆಂಡಿಗೆ ನಿಂಬು ವಾಟರ್ಗೆ ರೆಡಿ ಮಾಡಿಟ್ಟಿದ್ದೀನಿ. ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ಆ್ಯಂಡ್ ಚಪಾತಿ ಜೊತೆಗೆ ಬೀನ್ಸ್ ಪಲ್ಯ ಮಾಡಿಟ್ಟಿದ್ದೀನಿ. ಇವಾಗ ಚಿಂಟುಗೆ ಹಾಲು ಕಾಯಿಸ್ಕೋತಾ ಇದ್ದೀನಿ ಆ್ಯಂಡ್ ಚಪಾತಿ ಮಾಡೋಕ್ಕೆ ತವಾನ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇಷ್ಟು ನಾನು ಮಾಡ್ಕೊಂಡಿರೋ ಪ್ರಿಪ್ರೇಷನ್ಸು. ಇವತ್ತು ಒಂದು ಬೇರೆ ಕೆಲಸ ಇದೆ, ಸೊ ಅದು ಮಾಡಲೇಬೇಕು. ಹಾಗಾಗಿ ಇವತ್ತು ನಾನು ಅಲ್ಲಿ ಹೋಗ್ಬೇಕಾಗತ್ತೆ. ಹಾಗಾಗಿ ಚಿಂಟುಗೆ ಇವತ್ತು ಊಟ ಕೊಟ್ಕೊಳಿಸ್ಬೇಕು ಅಂತ ಇದ್ದೀನಿ. ಇವಾಗ ಅನ್ನ ಸಹ ಮಾಡಿಡ್ತೀನಿ, ಯಾಕೆಂದರೆ ಚಿಂಟುಗೆ ಪುಳಿಯೋಗರೆನ ಕೊಟ್ಕೊಳಿಸ್ಬೇಕು ಅಂತ ಇದ್ದೀನಿ, ಅದಕ್ಕೋಸ್ಕರ. ಸೊ ಇವೆಲ್ಲ ಆದಮೇಲೆ ಅನ್ನ ಮಾಡಿಬಿಡೋಣ.
ಇವತ್ತು ನನ್ನ ಗಂಡ ಒಂದು ಜವಾಬ್ದಾರಿ ಕೊಟ್ಬಿಟ್ಟಿದ್ದಾನೆ, ಸೊ ಅದನ್ನು ನಾನು ಕಂಪ್ಲೀಟ್ ಮಾಡಬೇಕು. ಬಟ್ ಅದು ಹೆಂಗೆ ಮಾಡಿದ್ರು ಬೈಸ್ಕೋತೀನಿ ಅಂತ ನನಗೆ ಈಗಲೇ ಚೆನ್ನಾಗಿ ಗೊತ್ತು. ಆದರೂ ಸಹ ಟ್ರೈ ಮಾಡ್ತಾ ಇದ್ದೀನಿ ಒಂದು ಹಂತಕ್ಕೆ ಕರೆಕ್ಟಾಗಿ ಮಾಡ್ಸೋಣ ಅಂತ. ಬಟ್ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಸಕ್ಸೀಡ್ ಆಗ್ತೀನಿ ಅಂತ. ಅದಕ್ಕೋಸ್ಕರ ಬೇಗ ಬೇಗ ತಿಂಡಿ ಮಾಡಿ ನಮ್ಮ ಚಿಂಟುಗೆ ತಿಂಡಿ ತಿನ್ನಿಸಿ ಅವನಿಗೆ ಊಟ ಪ್ಯಾಕ್ ಮಾಡಿ ಕೊಟ್ಕೊಳ್ಸೋದು ಎಲ್ಲ ಮಾಡ್ತಾ ಇದ್ದೀನಿ. Because ನನಗೆ ಮಧ್ಯ ಹೋಗೋಕ್ಕೆ ಟೈಮ್ ಇರಲ್ಲ ಆ್ಯಂಡ್ ಅಲ್ಲಿ ಎಷ್ಟು ಗಂಟೆಗೆ ರೆಸಾರ್ಟಲ್ಲಿ ಕೆಲಸ ಮುಗಿಯುತ್ತೆ ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಬೇಗ ತಿಂಡಿ ತಿಂದ್ಬಿಡ್ತೀನಿ. ಬನ್ನಿ.
ನಾನೇ ಫಸ್ಟ್ ತಿಂಡಿ ತಿಂತಾ ಇದ್ದೀನಿ, because ನನಗೆ ತುಂಬ ಕೆಲಸ ಇದೆ. ಚಿಂಟುನ ಸ್ಕೂಲಿಗೆ ಬಿಡಬೇಕು, ಮತ್ತು ಬಂದು ತುಂಬ ಕೆಲಸ ಮಾಡೋದಿದೆ, ಮತ್ತು ಎಲ್ಲೋ ಹೋಗಬೇಕು ಅನ್ನಲ್ಲ, ಅಲ್ಲೂ ಸಹ ಹೋಗೋದಿದೆ. ಅದಕ್ಕೆ ಫಸ್ಟು ತಿಂಡಿ ತಿನ್ಕೊಬಿಡ್ತಾ ಇದ್ದೀನಿ ಬಿಸಿ ಬಿಸಿದು. ಆಮೇಲೆ ನನಗೆ ತಿನ್ನೋಕ್ಕೆ ಮನಸ್ಸು ಬರಲ್ಲ, ಅದಕ್ಕೋಸ್ಕರ. ತೊಗೊಂಡೋಗ್ತೀವಿ.
ಏನು ಕೊಟ್ಟಿರೋದು ನಾನೀಗ? ಕೊಡ್ತೀನಿ.
ಚಿಂಟು ಪಪ್ಪನು ಬಂದ, ಅವನಿಗೂ ತಿಂಡಿ ಕೊಟ್ಬಿಟ್ಟು ಬಂದ್ಬಿಡೋಣ, ಸೊ that ಎಲ್ಲ ಕೆಲಸನೂ ಮುಗಿದ್ಬಿಡುತ್ತೆ ಬೇಗ ಬೇಗ.
ನೀನು ಯಾಕೆ ಬಂದೆ?
ಖಾಲಿ ಬೀಳ್ತೀನಿ.
ನೀ ಯಾಕೆ ಬಂದೆ? ಊಟ ತಗೋ ಫಸ್ಟ್.
ಆಯ್ತು ನಂತ ಇದಾರ್ದು ಅಪ್ಪಂದು.
ನೀನು ಯಾಕೆ ನೋಡಿದೆ ನನ್ನನ್ನು? ನೀನು ಹೊರಗಡೆನೆ ನೋಡ್ಕೊಂಡು ಕೂತ್ಕೋತೀರಾ?
ನನ್ನ ಫ್ರೆಂಡ್ಸ್ ಹೇಳಿದ್ದೆ ನೋಡು ಬಂದರೆ ಹೇಳು ಅಂತ. ಸ್ಟೆಪ್ಲರ್ ಹಾಕೋ ಬರ್ಲಿಲ್ಲ.
ತಗೊಂಡೋಗು. ಓ, ನಿಮ್ಮ ಸ್ಕೂಲಲ್ಲಿ ಅದು ಇಲ್ಲ ಅನ್ನೋ.
ನನಗೆ ಕೆರ್ಕೊಳ್ಳೋಕ್ಕೂ ಟೈಮ್ ಇರಲ್ಲ, ಅಷ್ಟು ಕೆಲಸ ಇದೆ. ಅದ್ರ ಮಧ್ಯ ನನ್ನ ಮಗ ಬೇರೆ ಇನ್ನೊಂದು ಕೆಲಸ ಕೊಟ್ಟಿದ್ದಾನೆ. ಏನೋ ಅವ್ರ ಸ್ಕೂಲ್ಗೆ ಆಧಾರ್ ಕಾರ್ಡ್ ಕೊಡ್ಬೇಕಂತೆ. ಹಾಗಾಗಿ ಅದು ಕೊನೆ ದಿನ ಇದ್ದಾಗ ಹೇಳಿದ್ದಾರೆ. ಅವರು ಲಾಸ್ಟ್ ಡೇಟ್ ಸಬ್ಮಿಷನ್ ಇದ್ದಾಗ ಮಕ್ಕಳಿಗೆ ತಂದ್ಕೊಡಿ ಅಂತ ಹೇಳೋದು ಯಾವ ರೀತಿ ಸರಿ ಅನ್ನೋದು ನಂಗೆ ಗೊತ್ತಿಲ್ಲ. ಎಲ್ಲದಕ್ಕೂ ಹೇಳ್ತಾರೆ ಮಕ್ಕಳಿಗೆ ಮುಂಚೆನೆ ಮಾಡಬೇಕು ಅಂತ. ಇವರು ಕೊನೆ ಡೇಟ್ ತನಕ ಇದ್ಬಿಟ್ಟು ಕೊನೆ ಡೇಟಲ್ಲಿ ಅರ್ಜೆಂಟು ಇವತ್ತೇ ಬೇಕು ಅನ್ನೋ ರೀತಿನಲ್ಲಿ ಪೇರೆಂಟ್ಸ್ದು ಆಧಾರ್ ಕಾರ್ಡು ಮತ್ತು ನನ್ನ ಮಗಂದು ಆಧಾರ್ ಕಾರ್ಡ್ನ ತರಿಸ್ಕೊಂಡಿದ್ದಾರೆ. ಯಾಕೆ ಏನು ಎತ್ತ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ನನ್ನ ಮಗ ಬೇಕು ಅಂದ, ಸೊ ತಂದ್ಕೊಟ್ಟಿದ್ದೀನಿ
ಅಂತ. ಹಾಂ.
ನಿಮಗೆಲ್ಲ ಹೇಳ್ದೆ ಅಲ್ಲ, ನನ್ನ ಗಂಡ ಒಂದು ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾನೆ. ಬಟ್ I don't know ನಾನು ಎಷ್ಟು ಸಕ್ಸಸ್ಫುಲ್ ಆಗಿ ಮಾಡ್ತೀನಿ ಅಥವಾ ಇಲ್ಲ ಅಂತ. Because ಏನೇ ಮಾಡಿದ್ರು ಉಗಿಸ್ಕೊಳ್ಳೋದಂತೂ ಖಂಡಿತ. ನಿಮ್ಗೆ ಆಲ್ರೆಡಿ ನಿಮಗೆ ಮುಂಚೆ ಹೇಳಿದ್ದೆ. ಬಟ್ ಏನಾಯ್ತು ಅಂತ ಮುಂದಕ್ಕೆ ಹೇಳ್ತೀನಿ ಬನ್ನಿ. ಲೈಟ್ ಬರುತ್ತಲ್ಲ ಗೈಸ್, ಸೈನ್ ಬೋರ್ಡು, ಅದನ್ನ ನಾವಿನ್ನೂ ಹಾಕ್ಸಿರ್ಲಿಲ್ಲ ಆಕ್ಚುಲಿ. ಯಾಕೆ ಅಂದ್ರೆ ಅವಶ್ಯಕತೆ ಇಲ್ಲ ಅನ್ಕೊಂಡು ಅಥವಾ ಸುಮ್ಮನೆ ಲೈಕ್ ಅದಕ್ಕೂ ಹೆವಿ ಎಕ್ಸ್ಪೆನ್ಸ್ ಇದೆ ಗೈಸ್, ಹಂಗಾಗಿ ನಾವ್ ಇಷ್ಟು ದಿನ ಹಾಕ್ಸಿರ್ಲಿಲ್ಲ. ಬಟ್ ಈಗ ಇತ್ತೀಚೆಗೆ ಯಾಕೋ ಬೇಕು ಅನ್ನಿಸ್ತು. ಹಾಗಾಗಿ ಇಲ್ಲಿ ಬೀಚ್ ಹತ್ರ ಒಂದು ಮತ್ತೆ ನಮ್ದು ಮೇನ್ ಗೇಟ್ ಅಲ್ಲಿ ಒಂದು ಹಾಕ್ಸೋಣ ಅನ್ಬಿಟ್ಟು ಸೈನ್ ಬೋರ್ಡ್ಸ ಮಾಡ್ಸಿದೀವಿ. ಸೊ ಅದನ್ನ ಇವತ್ತು ನಾವ್ ಏನದು ಕೂರಿಸ್ಬೇಕು. ಕೂರ್ಸೋದು ಒಂಥರ ಏನಂತಾರೆ ಗೈಸ್, ಅದನ್ನ ಫಿಕ್ಸ್ ಮಾಡಿಸ್ಬೇಕು. ಸೊ ಹಾಗಾಗಿ ಇವತ್ತು ಈ ಪ್ರಯತ್ನ ಮಾಡ್ತಾ ಇದ್ದೀವಿ. ಬನ್ನಿ, ಇಲ್ಲಿ ಮೇನ್ ಗೇಟ್ ಅಲ್ಲಿ ಈ ರೀತಿ ಇದೆ ನೋಡಿ. ಸೊ ಹಾರಿಸಾಂಟಲ್ ಆಗಿದೆ. ಇದನ್ನು ಸಹ ಇಲ್ಲಿ ಕೂರಿಸ್ಬೇಕು. ಇದು ಸಹ ಹೇಗೆ ಸಕ್ಸಸ್ಫುಲ್ ಆಗಿ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಅಟ್ ಫೈನಲ್ ಏನಾಯ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಬಟ್ ಸದ್ಯಕ್ಕೆ ಈಗ ಕೂರ್ಸೋಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಇದು ಇನ್ನೊಂದ್ ಸ್ವಲ್ಪ ಎತ್ತರ ಆಗ್ಬೇಕೇನೋ ಅಥವಾ ಇದೇ ಡೌನ್ ಆಗ್ಬೇಕಾ?
ಬಾರ ಲೆವೆಲ್ಲಿಗೆ ಕಾಂಕ್ರೀಟ್ ಹಾಕ ಬೀಗಿ ಹಾಕಿದೆ.
ಅಲ್ಲ, ಅದಲ್ಲ.
ಈ ಬದಿಗೆ ಹಾಕ್ಬೇಕಾ?
ಹಾಕಂತಿ ಸಣ್ಣ ಪುಡಿ ಕಲ್ಲು ಹಾಕೊಂಡು ಸ್ವಲ್ಪ ಗಟ್ಟಿ ಐತಿಯಲ್ಲ.
ನೋಡ್ತಾ ಇದ್ದೀರಲ್ಲ ಗೈಸ್, ಕಷ್ಟಪಟ್ಟು ಫಿಕ್ಸ್ ಮಾಡಿಸ್ತಾ ಇದ್ದೀನಿ. ತುಂಬಾ ಕಷ್ಟಪಟ್ವು. ಯಾಕೆ ಅಂದರೆ ಗೌಂಡಿ ಕೆಲಸದವ್ರು ಇದ್ದಾರಲ್ಲ, ಅಂದರೆ ಕಾಂಕ್ರೀಟ್ ಕೆಲಸದವ್ರು ಇದ್ದಾರಲ್ಲ, ಅವ್ರುಗಳು ಬರೋದೇ ಇಲ್ಲ ಗೈಸ್. ಅವ್ರ ಕೆಲಸ ಮಾಡ್ಕೊಂಡು ಕೂತ್ಕೋತಾರೆ. ಇದು ಸ್ವಲ್ಪ ಬಂಡ್ರಣ ಫಿಕ್ಸ್ ಮಾಡೋಣ ಅಂದರೂ ಬರ್ತಾ ಇರಲಿಲ್ಲ. ಆದರೂ ಕಷ್ಟ ಬಿದ್ದು ಕರ್ಕೊಂಡು ಬಂದು ಫಿಕ್ಸ್ ಏನೋ ಮಾಡಿಸ್ದೆ. ಆದರೆ ನನ್ನ ಗಂಡ ಮಾತ್ರ ಬೈಯೋದು ತಪ್ಪಲಿಲ್ಲ. ಆ್ಯಂಡ್ ಈಗ ಏನು ಫಿಕ್ಸ್ ಮಾಡಿಸಿದ್ದೀನಲ್ಲ, ವಾಪಸ್ ಇದನ್ನು ತಗ್ಸೇ ಬಿಟ್ಟ. ನಾ ಹೋಗಿದ್ದ ಕೆಲಸ, ಮಾಡಿಸಿದ ಕೆಲಸ ಯಾವುದೂ ಸಕ್ಸಸ್ ಆಗಲಿಲ್ಲ. ಹಾಗಂತ ಸುಮ್ಮನೆ ಇರೋಕ್ಕಾಗತ್ತಾ? ನನ್ನ ಮಗನಿಗೆ ನೂಡಲ್ಸ್ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ ಪಾರ್ಸಲ್ಲು. ಏಕೆ ಅಂದರೆ ಅವನಿಗೆ ಹೊಟ್ಟೆ ಹಸಿಯುತ್ತೆ, ಬಂದು ನನ್ನ ಕೈಲಿ ಮಾಡಿಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಹೋಟೆಲಿಂದನೇ ನಾನು ಪಾರ್ಸಲ್ ತೊಗೊಂಡು ಬಂದಿದ್ದೀನಿ. ಚಿಂಟುಗೆ ಅಂತ ಸಿಜ್ವಾನ್ ನೂಡಲ್ಸ್ ಮಾಡಿಸ್ಕೊಂಡು ಬಂದಿದ್ದೀನಿ, ಅಕ್ಕ ನೂಡಲ್ಸ್. ಬನ್ನಿ ಅವನಿಗೆ ಕೊಡೋಣ. ಇಷ್ಟೋ ತನಕ ಫುಲ್ ಕೆಲಸ ಇತ್ತು, ಹಾಗಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ಇದನ್ನು ಚಿಂಟುಗೆ ಕೊಟ್ಬಿಟ್ಟು ನಾನು ಇನ್ನೂ ಬೇರೆ ಕೆಲಸಗಳು ಮಾಡಬೇಕು. ಇನ್ನು ಪಾತ್ರೆ ಬೆಳಗಬೇಕು, ಮೇಲ್ಗಡೆ ಕಸ ಗುಡಿಸಿ ಒರೆಸ್ಬೇಕು, ತುಂಬ ಕೆಲಸ ಇದೆ. ಫಸ್ಟ್ ಇದನ್ನು ಚಿಂಟುಗೆ ಕೊಟ್ಬಿಡೋಣ, ನಾನು ಸ್ವಲ್ಪ ತಿಂತೀನಿ. ಆಮೇಲೆ ಬೆಳಗ್ಗೆ ಟೀ ಮಾಡಿಟ್ಟಿದ್ದೆ ಗೈಸ್, ಅದನ್ನು ಸಹ ಕುಡ್ದಿಲ್ಲ ಇನ್ನೂ. ಅರ್ಜೆಂಟಲ್ಲಿ ಹೊರಟೋಗ್ಬಿಟ್ಟೆ. ಅರ್ಧ ದೂರ ಹೋದ್ಮೇಲೆ ನೆನಪಾಯಿತು, ಓ ಟೀ ಮಾಡಿಟ್ಟಿದ್ದೆ ಅಂತ. ಸೊ ಅದನ್ನು ಇವಾಗ ಬಿಸಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಫಸ್ಟು ಚಿಂಟುಗೆ ಇದನ್ನು ಕೊಟ್ಬಿಟ್ಟು ಬರೋಣ. ಬನ್ನಿ. ನಮ್ಮನೆ ಕೆಂಟು ಕೆಟ್ಟೋಗಿತ್ತು ಗೈಸ್, ವರ್ಕ್ ಆಗ್ತಾ ಇರಲಿಲ್ಲ. ಸೊ ಇವಾಗಿನ ರಿಪೇರಿ ಮಾಡಿಸ್ದೆ ನೋಡಿ. ಇವೆರಡು ಫಿಲ್ಟರ್ ಹೋಗಿದಾವಂತೆ, ಒಂದೊಂದಕ್ಕೆ 600 ರುಪೀಸು. ಸೊ 1200 ರುಪೀಸ್ ಆಯಿತು. ಆ್ಯಂಡ್ ಸರ್ವಿಸ್ ಚಾರ್ಜ್ ಬಂದು 300 ರುಪೀಸು. ಸೊ ಟೋಟಲಿ 1500 ರುಪೀಸ್ ಡಮಾರ್. ನಾನು ಹೇಳ್ತೀನಿ, ಈ ನೀರನ್ನ ಬರೀ ಕುಡಿಯೋಕ್ಕಷ್ಟೇ ಉಪಯೋಗಿಸಿ, ಬೇರೆ ಏನಕ್ಕೂ ಯೂಸ್ ಮಾಡಬೇಡಿ. ನನ್ನ ಕೈಲಿ ರಿಪೇರಿ ಮಾಡ್ಸೋಕ್ಕಾಗಲ್ಲ ಅಂತ, ಬಟ್ ಕೇಳೋದೇ ಇಲ್ಲ, ಎಲ್ಲದಕ್ಕೂ ಇದೆ ನೀರು. ಏನು ಮಾಡೋದು? ನನಗೆ ಟೀ ಬಿಸಿ ಮಾಡ್ಕೋತಾ ಇದ್ದೀನಿ. ಇದು ಇವಾಗ ಮಾಡಿರೋ ಫ್ರೆಶ್ ಟೀ ಅಲ್ಲ, ಬೆಳಗ್ಗೆದು. ಸೊ ಇದನ್ನು ಬಿಸಿ ಮಾಡ್ಕೊಂಡು ಕುಡಿತೀನಿ. ಹಾಗೆ ಹಸ್ಬೆಂಡು ಮನೇಲೇ ಇದ್ದಾನೆ, I mean ಮೇಲ್ಗಡೆ ಆಲ್ರೆಡಿ ಬಂದಿದ್ದಾನೆ, ರೂಮಲ್ಲಿದ್ದಾನೆ. ಹಾಗಾಗಿ ಚಿಂಟು ನೂಡಲ್ಸ್ ತಿನ್ನೋದನ್ನು ನಾನು ಕವರ್ ಮಾಡಲಿಲ್ಲ, ನೂಡಲ್ಸ್ನ ಹೋಗಿ ಕೊಟ್ಬಿಟ್ಟು ಬಂದೆ. ಸೊ ಇವಾಗ ಪೈನಾಪಲ್ನ ಕಟ್ ಮಾಡಿಬಿಟ್ಟು ಹಸ್ಬೆಂಡ್ಗೆ ಕೊಡೋಣ ಆಯಿತಾ. ಫಸ್ಟ್ ಟೀ ಕುಡಿಯೋಣ, ಆಮೇಲೆ ಇದನ್ನು ಕಟ್ ಮಾಡಿ ಕೊಡೋಣ. ಇನ್ನೊಂದೇನು ಗೊತ್ತಾ ಗೈಸ್, ಇದು ಎರಡು ಪ್ಯೂರಿಫೈಯರ್ನು ಚೇಂಜ್ ಮಾಡಿದ್ದಾರೆ ಅಲ್ಲ. ಸೊ ಒಂದು ಟ್ಯಾಂಕ್ ಫುಲ್ ವಾಟರ್ನ ನಾವು ಕೆಳಗಡೆಗೆ ಚೆಲ್ಲಬೇಕು. ಅಂದರೆ ಇದು ಒಂದು ಟ್ಯಾಂಕ್ ಆಗೋವಷ್ಟು ನೀರು ವೇಸ್ಟ್. ಸೊ ಈ ವಾಟರ್ನ ಚೆಲ್ಬಿಟ್ಟು ಆಮೇಲೆ ನಾವು ಹೊಸ ನೀರನ್ನ ತುಂಬಿಸ್ಕೋಬೇಕು.
ನಾನಿವತ್ತು ಯಾವ ಕೆಲಸ ಮಾಡಕ್ಕೆ ಅಂದ್ಬಿಟ್ಟು ಎಲ್ಲ ಕೆಲಸ ಬೇಗ ಬೇಗ ಮಾಡ್ಕೊಂಡು ರೆಸಾರ್ಟ್ ಕಡೆ ಹೋಗಿ ಸೈನ್ ಬೋರ್ಡ್ ಎಲ್ಲ ಫಿಕ್ಸ್ ಮಾಡ್ಸದ್ನ. ಬಟ್ ಆ ಕೆಲಸ ಕಂಪ್ಲೀಟ್ ಆಗ್ಲಿಲ್ಲ, ಸಕ್ಸಸ್ ಆಗ್ಲಿಲ್ಲ. ಮೇನ್ ಗೇಟಲ್ಲಿ ಹಾಕ್ಸಿದ್ದು ಸೈನ್ ಬೋರ್ಡು ಗೇಟಿಂದ ಹೊರಗೆ ಹಾಕ್ಸಿದ್ವು, ಕಾಂಪೌಂಡ್ ಇಂದ ಹೊರಗೆ. ಸೊ ಅದು ಹೊರಗ್ ಬೇಡವಂತೆ, ಒಳಗ್ ಬೇಕಂತೆ, ಅದಕ್ಕೋಸ್ಕರ ಅದನ್ನು ತೆಗೆದ್ಬಿಟ್ವು. ಆಮೇಲೆ ಅಲ್ಲಿ ಬೀಚ್ ಸೈಡ್ ಹಾಕ್ಬೇಕು ಅಂತ ಹೋದ್ವು, ಅಲ್ಲಿ ದೊಡ್ಡ ಕಲ್ಲು ಸಿಕ್ತು, ಅದು ಸಹ ಹಾಕಕ್ಕಾಗ್ಲಿಲ್ಲ. ಹಾಗಾಗಿ ಇವತ್ತು ಸೈನ್ ಬೋರ್ಡ್ ಹಾಕೋ ಪ್ರೋಗ್ರಾಮು ಅಲ್ಲಿಗೆ ಸ್ಟಾಪ್ ಆಯ್ತು.
ಇಷ್ಟು ಪಾತ್ರೆ ತೊಳಿಬೇಕು ನೋಡಿ ಗೈಸ್, ಎಷ್ಟೊಂದಿದೆ ಅಪ್ಪ. ಇಲ್ಲಿ ಬೇರೆ ಇವಾಗ ಸೊಳ್ಳೆ ಕಚ್ಚುತ್ತೆ, ಸಂಜೆ ಆಗ್ತಾ ಬಂತು. ಫಸ್ಟು ಬಟ್ಟೆನ ಎತ್ಕೊಂಡು ಹೋಗ್ಬಿಡೋಣ. ಬೆಳಗ್ಗೆ ವಾಶ್ ಮಾಡಿ ಹಾಕಿದ್ದೆ ಅಲ್ಲ, ನೋಡಿ ಇಷ್ಟು ಬಟ್ಟೆ. ಫಸ್ಟ್ ಇದನ್ನು ಎಲ್ಲ ತಗೊಂಡು ಮೇಲ್ಗಡೆ ಹಾಕ್ಬಿಟ್ಟು ಬರೋಣ. ಇಲ್ಲ ಅಂದರೆ ಆ ಕೆಂಪು ಕೆಂಜ್ಗ ಇರುತ್ತೆ ನೋಡಿ, ಅದು ಬಟ್ಟೆ ಮೇಲೆಲ್ಲ ಓಡಾಡ್ತಾ ಇರತ್ತೆ. ಮತ್ತು ಕತ್ಲೆ ಆದಮೇಲೆ ತಗೊಳಕ್ಕೂ ಕಷ್ಟ ಆಗುತ್ತೆ. ಇಲ್ಲೆಲ್ಲಾದರೂ ಹಾವು ಗೀವು ಇದ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಫಸ್ಟು ತಗೊಂಡೋಗಿ ಹಾಕ್ಬಿಟ್ಟು ಬಂದ್ಬಿಡೋಣ ಬನ್ನಿ. ಉಫ್, ಏನೇನೆಲ್ಲ ಯೋಚನೆ ಮಾಡಬೇಕು ಗಾಯ್ಸ್. ಮರ್ಯಾದೆಯಿಂದ ನಾನು ಅಲ್ಲಿ ಬೆಳಗ್ತಾ ಇದ್ದೆ, ಅಲ್ಲಿ ಗಲೀಜಾಗತ್ತಂತೆ, ಅದಕ್ಕೇ ಇಲ್ಲಿ ತಗೊಬಂದು ಬೆಳಗ್ತಾ ಇದ್ದೀನಿ.
ಕೆಲವೊಬ್ರು ನಮ್ಗೆ ಕೆಟ್ಟದಾಗ್ಬೇಕು ಅನ್ಕೊಂಡು ಹೇಳಿದ್ರು ಸಹ ಅದು ನಮ್ಗೆ ಸಮ್ಟೈಮ್ಸ್ ಒಳ್ಳೇದೇ ಆಗತ್ತೆ. ಇವತ್ತಾಗಿದ್ದು ಅದೇನೆ. ನಾನು ಅಲ್ಲಿ ಹೊರಗಡೆ ನಿಂತ್ಕೊಂಡು ಆ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಆ ಕತ್ಲೆಲಿ ಬಟ್ಟೆ ಒಗೆಯೋ ಕಲ್ಲತ್ರ ಬೆಳಗ್ತಾ ಇದ್ದೆ. ಸೊ ಯಾರೇ ಕೆಟ್ಟದ್ ಮಾಡಿದ್ರು ಒಳ್ಳೆ ಮನ್ಸಿರೋರ್ಗೆ ಒಳ್ಳೇದೇ ಆಗುತ್ತಂತೆ. ನನ್ಗೂ ಒಳ್ಳೇದೇ ಆಯ್ತು ಗೈಸ್. ಒಳಗಡೆ ಆರಾಮಾಗಿ ಕುತ್ಕೊಂಡ್ ಬೆಳ್ಕೊಂಡು ನನ್ನ ಹಸ್ಬೆಂಡ್ಗೆ ಹಣ್ಣು ಕಟ್ ಮಾಡಿ ಚಿಂಟುಗೆ ಹಣ್ಣು ತಿನ್ಸಿ ಈಗ ಮೇಲ್ಗಡೆ ಬಂದಿದ್ದೀನಿ.
ಟೈಮ್ ನೋಡಿ ಗೈಸ್, 9 ಗಂಟೆ ಆಯಿತು. ಇನ್ನೂ ಸಹ ನಾನು ಸ್ನಾನ ಮಾಡಿಲ್ಲ. ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, 9 o'clock. ಅಷ್ಟು ಕೆಲಸ ಗೈಸ್, ಏನು ಮಾಡೋದು? ಛೇ, ನಿಜ ಹೇಳ್ತೀನಿ, ಫುಲ್ ಎಲ್ಲ ಕೆಲಸ ಬಿದ್ದುಬಿಟ್ರೆ ತುಂಬ ಕಷ್ಟ. ಏನಕ್ಕೂ ಟೈಮ್ ಸಿಗಲ್ಲ ಗೈಸ್, ಏನಕ್ಕೂ ಟೈಮ್ ಸಿಗಲ್ಲ. ರೂಮ್ ಸಹ ನಾನು ಕ್ಲೀನ್ ಮಾಡಿಲ್ಲ ಇನ್ನು, ಗೊತ್ತಾ?
ರೂಮ್ ಏನಾಗೈತೆ? ಚೆನ್ನಾಗೈತೆ ತಾನೆ?
ಎಲ್ಲಿ ಪುಟ, ಎಲ್ಲ ಮೆಸಿ ಮೆಸಿ ಆಗಿದೆ, ತಲೆ ಚಿಟ್ಟಿಡಿಯುತ್ತೆ. ಸ್ನಾನ ಮಾಡ್ಕೊಂಡು ಮಲ್ಕೊಂಡ್ರೆ ಸಾಕು ಅನ್ನಿಸ್ತಾ ಇದೆ. ಇವನ್ ಚಿಂಟು ಸಹ ಊಟ ಬೇಡ ಅಂದ, because ಸಂಜೆ ನೂಡಲ್ಸ್ ತಿಂದಿದ್ದಾನೆ ಅಲ್ಲ, ಅವನಿಗೂ ಊಟ ಬೇಡವಂತೆ, ನನಗೂ ಊಟ ಬೇಡ. ಒಂದು ಲೋಟ ನೀರು ಕುಡಿದ್ಬಿಟ್ಟು ಆರಾಮಾಗಿ ಮಲ್ಕೊಂಡು ಬಿಡ್ತೀನಿ, ಸಾಕಾಗಿ ಹೋಗಿದೆ. ಸ್ನಾನ ಮಾಡಿಬಿಟ್ಟು ಜೈ ಬಜರಂಗ ಬಲಿ ಅಂತ ಮಲ್ಕೋತೀನಿ. ಸೊ ಇವತ್ತಿನ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಹೇಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಗೈಸ್, ನಿಮಗೆಲ್ಲ ಏನು ಅನ್ನಿಸ್ತು ಅಂತ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನನ್ನ ವ್ಲಾಗ್ಸ್ನ ನೋಡ್ತಾ ಇರೋರು ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವ್ಲಾಗ್ಸ್ನ ಇನ್ನೂ ನೋಡ್ತಾನೇ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
ನೀನೇನು ಅಲ್ಲಿ ಇಟ್ಕೊಂಡು ನೋಡ್ತಾ ಇದೀಯಾ? ಚಿಂಟುಗೆ ನನ್ನ ವ್ಲಾಗಿಗೆ ಬರೋಕ್ಕೆ ಇಷ್ಟ ಇಲ್ವಂತೆ ಗಾಯ್ಸ್, ಹೌದಲ್ಲ?
ನಾನು ಅದೊಂದು ತಗೊಬರ್ತೀನಿ, ಒಂದು ಸ್ವಲ್ಪ ಕ್ಲೀನ್ ಮಾಡ್ತೀನಿ.
ಏನು? ಹ್ಞೂ, ಬಾಯ್.
ಎಲ್ಲಿಡಬೇಕು ಅದನ್ನು? ನನ್ನ ರೂಮಲ್ಲಿ ಮಲ್ಕೋತದೆ.
ಚಿಂಟು ಅವನ ರೂಮಲ್ಲಿ ಮಲ್ಕೋತಾನಂತೆ ಗೈಸ್. ಅವನ ರೂಮ್ನ ಎಲ್ಲ ಗಲೀಜು ಮಾಡಿ ಇಟ್ಟಿದ್ದೀನಿ, ಎಲ್ಲ ಬಟ್ಟೆ ತೊಗೊಂಡೋಗಿ ಅಲ್ಲಿ ಡಂಪ್ ಮಾಡಿದ್ದೀನಿ. ಸ್ನಾನ ಮಾಡಿಬಿಟ್ಟು ಈಗ ಅವನ ರೂಮ್ನ ಕ್ಲೀನ್ ಮಾಡಿಕೊಡ್ತೀನಿ ನಾನು.
ನೀನೇ ಮಾಡ್ಕೊಡ್ತೀಯ?
ಎಲ್ಲ ಬಟ್ಟೆನ ಮಡಿಸ್ತಾ ಇರು ನೀನು, ಓಕೆ? ಎಲ್ಲ ಬಟ್ಟೆ ಫೋಲ್ಡ್ ಮಾಡಿಡು, ಅದ್ರ ಪ್ಲೇಸಿಗೆಲ್ಲ ತಲುಪ್ಸೋಣ. ಆಮೇಲೆ ಅದನ್ನು ಹಾಂ, ಅದನ್ನೆಲ್ಲ ಆಮೇಲೆ ಏನು ಮಾಡೋಣ ಹೇಳು?
ಅದು ಪ್ಲೇಸಿಗೆ ತಲುಪ್ಸೋದು ನಿನ್ನ ಕೆಲಸ.
ಎಲ್ಲ ತಲುಪಿಸ್ಬಿಟ್ಟು ನಿಂದು ಕ್ಲೀನಾಗಿ ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿ ಕೊಡ್ತೀನಿ, ಓಕೆನಾ?
ಬೆಡ್ ಸ್ಪ್ರೆಡ್ ಹಾಕೋದಿನಕ್ಕೆ.
ಅದನ್ನೇ ಕ್ಲೀನ್ ಮಾಡಿ ಕೊಡೋದು ಒದ್ರಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
Okay, say bye, say bye, bye bye guys, good night, ಶುಭರಾತ್ರಿ.